Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಬಹಳ ಜನ ಕೇಳ್ತಾ ಇದ್ರಿ ಅಲ್ವಾ, ಅದರಲ್ಲಂತೂ ಒಬ್ಬರು ವೀವರು, ನಮ್ಮ ಸಬ್ಸ್ಕ್ರೈಬರು ಸಾಕಷ್ಟು ಬಾರಿ ಕೇಳ್ತಾನೆ ಇದ್ರು, ಭೂವರಾಹ ಸ್ವಾಮಿ ಬಗ್ಗೆ ಹೇಳಿ ನಮಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಭೂವರಾಹ ಸ್ವಾಮಿ ಅಂತಂದರೆ ಎಲ್ಲರಿಗೂ ಗೊತ್ತೇ ಇದೆ. ಸೊ ಅದ್ರ ಬಗ್ಗೆ ಕೂಡ ನಾನು ಡೀಟೇಲಾಗಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ. ಏನಪ್ಪ ಅಂದರೆ, ನಾವು ಅಟ್ಲೀಸ್ಟ್ ಎಲ್ಲಾದರೂ ಸರಿ ಒಂದು ನಮ್ಮದು ಅಂತ ಒಂದು ಸೈಟ್ನ ತೊಗೋಬೇಕು, ಒಂದು ಜಾಗನ ಖರೀದಿ ಮಾಡಬೇಕು, ಅಲ್ಲಿ ನಮ್ಮದು ಒಂದು ಸಣ್ಣದಾಗಿ ಗುಡಿಸ್ಲಾದ್ರೂ ಪರವಾಗಿಲ್ಲ, ಅಲ್ಲಿ ನಾವು ಜೀವನ ಮಾಡಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಭೂಮಿನ ಖರೀದಿ ಮಾಡೋದಕ್ಕಿಂತ ಮುಂಚೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಪ್ರತಿಯೊಬ್ಬರೂ ಈ ಒಂದು ಟಿಪ್ನ ಫಾಲೋ ಮಾಡಿ. ನೀವು ಈಗಾಗಲೇ ಭೂಮಿ ಖರೀದಿಸಿದ್ರೆ ಅಥವಾ ಇನ್ನು ಮುಂದೆ ಏನಾದರೂ ಭೂಮಿನ ಹೊಸದಾಗಿ ಖರೀದಿ ಮಾಡಬೇಕು ಅಂದ್ಕೊಂಡಿರೋರು ಏನಪ್ಪ ಮಾಡಬೇಕು ಅಂತಂದರೆ, ನೀವು ಭೂಮಿ ಇವಾಗ ಏನು ಖರೀದಿ ಮಾಡ್ತೀರಲ್ಲ, ಅಲ್ಲಿ ಒಂದು ಇಂಚು ಅಷ್ಟು, ಸೊ ಒಂದು ಅಡಿ ಅಥವಾ ಓಕೆ ಒಂದು ಅಡಿ ಅಂತ ಇಟ್ಕೊಳ್ಳೋಣ. ಸೊ ಒಂದು ಅಡಿ ಭೂಮಿನ ನಾ ಸ್ಕ್ವಯರಾಗಿ ತೋಡಬೇಕು. ಸೊ ಸ್ಕ್ವಯರಾಗಿ ತೋಡ್ಬಿಟ್ಟು ಆ ಮಣ್ಣೆಲ್ಲ ಎತ್ತಿ ಹೊರಗಡೆ ಹಾಕಬೇಕು, ಆಯಿತಾ? ಅದಾದಮೇಲೆ ನೆಕ್ಸ್ಟು ಆ ಮಣ್ಣನ್ನು ಏನು ಹೊರಗಡೆ ಹಾಕಿರ್ತೀರಲ್ವ, ಮತ್ತೆ ಆ ಸ್ಕ್ವಯರ್ ಒಳಗಡೆನೆ ಆ ಮಣ್ಣನ್ನು ತುಂಬಿಸ್ಬೇಕು. ಆ ಮಣ್ಣೇನಾದರೂ ಪೂರ್ತಿ ನೆಲ ಸಮವಾಗಿದ್ದರೆ, ಅಂದರೆ ಆ ಮಣ್ಣು ಪೂರ್ತಿ ಸಮವಾಗಿದ್ದರೆ, ಅಂದರೆ ಭೂಮಿಗೆ ಕರೆಕ್ಟಾಗಿ ಸಮವಾಗಿ ಬಂದರೆ ಆ ಭೂಮಿ ನಮಗೆ ಆಗಿ ಬರಲ್ಲ ಅಂತ ಅರ್ಥ. ಅದಕ್ಕೂ ರೀಸನ್ ಹೇಳ್ತೀನಿ ಏನು ಅಂತ. ಅದ ಹಾಗೆಯೇ ಆ ಭೂಮಿ ಅದು ಮಣ್ಣನ್ನು ಮತ್ತೆ ನಾವು ಎತ್ತಾಕ್ತೀವಲ್ಲ, ಅದೇ ಒಂದು ಹಳ್ಳ ಏನು ತೋಡಿರ್ತೀರಿ, ಒಂದು ಅಡಿ ತೋಡಿರ್ತೀವಲ್ಲ, ಅದನ್ನು ಫುಲ್ಲಾಗಿ ನಾವು ತುಂಬಿಸಿರ್ತೀವಿ. ಸ್ವಲ್ಪ ಹೈಟ್ ಏನಾದರೂ ಬಂದರೆ, ಆ ಭೂಮಿ ಸಮ ಭೂಮಿಗೆ ಸಮ ಬರದೆ ಇನ್ನೊಂದು ಸ್ವಲ್ಪ ಉಬ್ಬಿಕೊಂಡು ಮೇಲಕ್ಕೆ ಬಂದರೆ ಆ ಭೂಮಿ ನಮಗೆ ಆಗಿ ಬರುತ್ತೆ ಅಂತ ಅರ್ಥ. ಬೇಕಿದ್ರೆ ಪರೀಕ್ಷೆ ಮಾಡಿ ನೋಡಿ ಇದನ್ನು, ನಿಮಗೆ ಗೊತ್ತಾಗುತ್ತೆ ಅವಾಗ. ಸೊ ಇದು ಯಾಕೆ ಈ ಥರ ಅಂತಂದರೆ, ಆ ಒಂದು ನೆಲ ಏನಿದೆಯಲ್ಲ ಅದು ಸಮಕಟ್ಟಾಗಿ ನಾವು ಆ ಮಣ್ಣು ತೋಡಿರೋ ಮಣ್ಣನ್ನು ಮತ್ತೆ ಅದರೊಳಗಡೆ ಹಾಕಿದಾಗ ಸಮಕಟ್ಟಾಗಿ ಬಂತು ಅಂದರೆ ಅದರಲ್ಲಿ ಏನಾದರೂ ದೋಷಗಳಿರ್ತದೆ, ನಮಗೆ ಆಗಿ ಬರೋದಿಲ್ಲ, ಏನಾದರೂ ಒಂದು ಪ್ರಾಬ್ಲಮ್ಸ್ ಇರ್ಬೋದು, ದೋಷಗಳಿರ್ಬೋದು ಆ ಭೂಮಿಯಲ್ಲಿ. ಹಾಗಾಗಿ ಆ ಒಂದು ಭೂಮಿ ನಮ್ಗೆ ಆಗಿ ಬರಲ್ಲ ಅಂತ ಅರ್ಥ. ಅದೇ ಅದು ಉಬ್ಕೊಂಡು ಬಂತು ಅಂತಂದರೆ ಆ ಭೂಮಿ ನಮಗೆ ಆಗಿ ಬರುತ್ತೆ, ಸಂತೋಷ ಸಮೃದ್ಧಿ ಎಲ್ಲನೂ ತುಂಬಿರುತ್ತೆ ಅಂತ ಅರ್ಥ. ಇದನ್ನು ನಾನು ಕೂಡ ಮಾಡಿದ್ದೆ ನಮ್ಮ ಮನೆ ಮಾಡಬೇಕಾದ್ರೆ. ಸೊ ಹಾಗಾಗಿ ನಿಮಗೂ ಕೂಡ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಏನಂತಂದರೆ, ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಇದಿಷ್ಟು ದಿನ ನೀವು ಇದನ್ನು ಅಬ್ಸರ್ವ್ ಮಾಡಿರಲ್ಲ, ಬಟ್ ಇನ್ನು ಮುಂದೆ ಅಬ್ಸರ್ವ್ ಮಾಡಿ. ಏನಂತಂದರೆ, ಯಾರಾದರೂ ತೀರ್ಕೊಂಡಿರ್ತಾರಲ್ವ, ಸೊ ತೀರ್ಕೊಂಡಾಗ ಮಣ್ಣಿಗೆ ಅಂತ ಹೋಗಿರ್ತೀರ. ಮಣ್ಣಿಗೆ ಹೋದಾಗ ಮಣ್ಣು ಮಾಡಿರ್ತಾರೆ. ಸೊ ಮಣ್ಣು ಮಾಡಿದ್ಮೇಲೆ ಕೆಲವ್ರಿಗೆ ಉಬ್ಬೋದೇ ಇಲ್ಲ, ಒಂದಿಷ್ಟು ಸ್ವಲ್ಪ ಚೂರೇ ಚೂರು ಉಬ್ಬಿರುತ್ತೆ ಅಷ್ಟೇನೆ. ಅಂದರೆ ಮಣ್ಣಲ್ಲಿ ಅವ್ರನ್ನ ಹಾಕಿ ಹೂತಿರ್ತಾರಲ್ಲ, ಅದಾದಮೇಲೆ ಮಣ್ಣೆಲ್ಲ ಮುಚ್ಚಿದ ಮೇಲೆ ಚೂರೇ ಚೂರು ಉಬ್ಬಿರುತ್ತೆ ಅಷ್ಟೇ. ಸೊ ಅವ್ರಿಗೆ ಏನು ಹೇಳ್ತಾರೆ ಅಂತಂದರೆ, ಆವಾಗ ಅಕ್ಕಪಕ್ಕ ಜನ ಮಾತಾಡ್ಕೊತಾರೆ ಏನಂತ, ಸೊ ಇವರು ಏನೋ ಆಸೆ ಇಟ್ಕೊಂಡೇ ಸತ್ತಿದ್ದಾರೆ, ಇವ್ರಿಗೆ ಏನೋ ಆಸೆ ಇನ್ನೂ ನೆರವೇರಲಿಲ್ಲ, ಅದಕ್ಕೆ ಆ ಒಂದು ಮಣ್ಣೇನಿದೆಯಲ್ಲ ಆ ಮಣ್ಣು ಅಷ್ಟು ಸ್ವಲ್ಪನೇ ಉಬ್ಬಿದೆ ಅಷ್ಟೇ ಅಂತ ಹೇಳಿ ಮಾತಾಡ್ಕೊಳೋದನ್ನ ನೀವು ಕೇಳಿರ್ತೀರ. ಎಷ್ಟು ಜನ ಕೇಳಿರ್ತಾರೋ ನಂಗೆ ಗೊತ್ತಿಲ್ಲ, ಬಟ್ ಇದು ಸತ್ಯ. ಸೊ ಆ ಥರ ಹೇಳ್ತಾರೆ. ಇನ್ನು ಕೆ ಇನ್ನೊಂದು ಸ ಇನ್ನೂ ಕೆಲವ್ರಿಗೆ ಅದೇ ಥರನೇ ಮಣ್ಣೆಲ್ಲ ಮಾಡಿದಾಗ ಫುಲ್ಲು ಉಬ್ಬಿರುತ್ತೆ. ಅಂದರೆ ಫುಲ್ಲು ಅದು ಏನು ಮಣ್ಣೆಲ್ಲ ಹಾಕಿ ಮುಚ್ಚಿದ ಮೇಲೆ ಫುಲ್ಲು ಉಬ್ಕೊಂಡಿರುತ್ತೆ. ಆ ಥರ ಉಬ್ಕೊಂಡಾಗ ಆವಾಗ ಜನ ಮಾತಾಡ್ಕೊತಾರೆ. ಏನಂತ ಮಾತಾಡ್ಕೊತಾರೆ, ಸೊ ಇವ್ರಿಗೆ ಮನಸ್ಫೂರ್ತಿಯಾಗಿ ಅಂದರೆ ಭೂಮಿನ ಬಿಟ್ಟು ಹೋಗೋದಕ್ಕೆ ಇವ್ರಿಗೆ ಇಷ್ಟ ಆಗಿದೆ, ಹಾಗಾಗಿ ಅವರು ಮನಸ್ಫೂರ್ತಿಯಾಗೇ ಎಲ್ಲ ಬಾಂಧವ್ಯಗಳನ್ನ ಕಳ್ಕೊಂಡು ಹೋಗಿದ್ದಾರೆ ಅಂತ ಅದೊಂದು ಹೇಳ್ತಾರೆ. ಸೊ ಇದನ್ನೇ ನಾವು ಇದರಲ್ಲಿ ಕೂಡ ನಾವು ಫಾಲೋ ಮಾಡಿ ಫಾಲೋ ಮಾಡ್ತೀವಿ. ಸೊ ಇದನ್ನು ನಾನು ತುಂಬ ದಿನ ತುಂಬ ದಿನದಿಂದನೇ ನನಗೆ ಇದನ್ನು ನೋಡ್ತಾ ಇದ್ದೆ. ತುಂಬ ನಾ ಅದಕ್ಕೆ ನಾನು ಎಲ್ಲೇ ಸಾವಿಗೆ ಹೋದರೂ ಕೂಡ ಅದನ್ನು ಅಬ್ಸರ್ವ್ ಮಾಡ್ತೀನಿ ನಾನು ಕೂಡ. ಅವರು ಮನಸ್ಫೂರ್ತಿಯಾಗಿ ಸತ್ತಿದ್ದಾರಾ ಅಥವಾ ಆಸೆಗಳನ್ನ ಇಟ್ಕೊಂಡು ಸತ್ತಿದ್ದಾರಾ ಅಂತ ನಾವು ಅದರಲ್ಲಿ ಕೂಡ ನೋಡ್ಬೋದು. ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಬೇಕು. ಯಾಕೆ ಅಂತಂದರೆ ನಾವು ತಿಳ್ಕೊಂಡು ಇದನ್ನು ಮುಂದೆ ಇರೋರ್ಗೂ ಹೇಳ್ಕೊಡ್ಬೇಕು ಇದನ್ನೆಲ್ಲನೂ. ನಮ್ಮ ಇದೆಲ್ಲ ಸನಾತನ ಧರ್ಮದಿಂದನೇ ಬಂದ್ಬಿಟ್ಟಿದೆ. ಅವಾಗಿಂದನೂ ನಮ್ಮ ಹಿರಿಯರು ಇದನ್ನೆಲ್ಲ ಮಾಡಿದ್ದಾರೆ. ಅವ್ರ ಅನುಭವಕ್ಕೆ ಬಂದಮೇಲೆ ನಮಗೂ ಕೂಡ ಇದನ್ನೆಲ್ಲ ಹೇಳ್ಕೊಟ್ಟಿದ್ದಾರಲ್ವ. ಹಾಗಾಗಿ ನಾವು ಕೂಡ ಗೊತ್ತಿಲ್ಲದೆ ಇರೋದನ್ನ ಕಲ್ತ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ. ಸೊ ಗೊತ್ತಿಲ್ಲದೆ ಇರೋದನ್ನ ಕೇಳಿ ತಿಳ್ಕೊಂಡ್ರೆ ತಪ್ಪೇನಿಲ್ಲ. ಓಕೆ, ತುಂಬ ಜನ ಕೇಳ್ತಾ ಇದ್ದಂಥ ಭೂವರಾಹ ಸ್ವಾಮಿ ಬಗ್ಗೆ ಹೇಳ್ತೀನಿ. ಸೊ ಭೂವರಾಹ ಸ್ವಾಮಿ ಒಂದು ಟೆಂಪಲ್ ಬಂದ್ಬಿಟ್ಟು ನಮ್ಮ ಮೈಸೂರು ಹತ್ರನೇ ಇದೆ. ಹಾಗೆಯೇ ಇನ್ನೊಂದು ಟೆಂಪಲ್ ಬಗ್ಗೆ ನಾನು ಹೇಳಬೇಕು, ತಿರುಪತಿಯಲ್ಲಿರುವಂಥ ಒಂದು ಟೆಂಪಲ್ಲು. ಸೊ ಇದ್ರ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ, ಆದರೂ ನಾನು ಹೇಳಬೇಕು, ಹೇಳ್ತಾ ಇದ್ದೀನಿ. ನೀವೇನಾದರೂ ದೊಡ್ಡ ತಿರುಪತಿಗೆ ಹೋದರೆ, ದೊಡ್ಡ ತಿರುಪತಿಗೆ ಹೋದಾಗ ನೀವು ಮೊದಲನೇದಾಗಿ ಭೂವರಾಹ ಸ್ವಾಮಿ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ನೀವು ದೇವ್ರ ದರ್ಶನಕ್ಕೆ ಹೋಗಬೇಕಾಗತ್ತೆ. ಯಾಕೆ ಯಾಕೆ ಈ ಥರ ಮಾಡಬೇಕು ಅಂತಂದರೆ, ಆಗಿನ ಕಾಲದಲ್ಲೇ ಆ ಒಂದು ಭೂವರಾಹ ಸ್ವಾಮಿ ಅಂದರೆ ಆ ಭೂಮಿನ, ಆ ತಿರುಮಲ ಬೆಟ್ಟ ಏನಿದೆಯಲ್ಲ ಆ ಬೆಟ್ಟ ಬಂದ್ಬಿಟ್ಟು ಭೂವರಾಹ ಸ್ವಾಮಿದು. ಭೂವರಾಹ ಸ್ವಾಮಿ ಆ ಜಾಗನ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿಗೆ ದಾನವಾಗಿ ಕೊಟ್ಟಿರೋದು. ಅಂದರೆ ನಾ ಅಂದರೆ ಅವರು ಮದುವೆ ಟೈಮಲ್ಲಿ ಪತ್ರ, ಅದ್ರ ಬಗ್ಗೆ ಪತ್ರ ಎಲ್ಲನೂ ಬರ್ಕೊಟ್ಟಿದ್ದಾರಂತೆ, ಅದು ಕೂಡ ತಿರುಪತಿಯಲ್ಲಿದೆ ಅಂತ ಹೇಳ್ತಾರೆ. ಸೊ ಆವಾಗ ಈ ಥರ ದಾನವಾಗಿ ಕೊಟ್ಟಿರೋದು, ಆ ಭೂಮಿ ಮೇಲೆ ನಾನು ಇರ್ತೀನಿ ಅಂದರೆ ಭೂಮಿ ಮೇಲೆ ಇರ್ತೀನಿ ಅಂತ ಹೇಳಿದಾಗ ಭೂವರಾಹ ಸ್ವಾಮಿ ಆಯಿತು ಕೊಡ್ತೀನಿ ಅಂತ ಹೇಳಿ ಆವಾಗ ಕೊಟ್ಟಿರೋದು. ಆವಾಗ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ಕೂಡ ಹೇಳಿರೋದೇನಂತಂದರೆ, ನನ್ನ ಭಕ್ತರು ಯಾರೆಲ್ಲ ನನ್ನ ನೋಡೋದಕ್ಕೆ ಬರ್ತಾರೋ ನನಗಿಂತ ಮುಂಚೆ ನಿನ್ನ ಪೂಜೆ, ನಿನ್ನ ದರ್ಶನಕ್ಕೆ ಬಂದು ಆಮೇಲೆ ನನ್ನ ದರ್ಶನಕ್ಕೆ ಬಂದರೆ ಅವರ ಸಕಲ ಸಂಕಷ್ಟಗಳು ದೂರ ಆಗುತ್ತೆ, ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ ಅಂತ ಆಗಿನ ಕಾಲದಲ್ಲೇ ಹೇಳಿದ್ದಾರೆ. ಹಾಗಾಗಿ ಇನ್ ಕೇಸ್ ನೀವೇನಾದರೂ ಫ್ರೀ ದರ್ಶನಕ್ಕೆ ಹೋಗಿದ್ದೀರಾ ಅಥವಾ ಟಿಕೆಟ್ ಇಟ್ಕೊಂಡೇ ದರ್ಶನಕ್ಕೆ ಹೋಗಿದ್ದೀರಾ ಅಂದರೆ ಕೂಡ ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸ್ ನೋಡಿಕೊಂಡು ನೀವು ಭೂರ ಭೂವರಾಹ ಸ್ವಾಮಿ ಟೆಂಪಲ್ಗೆ ಬಂದ್ಬಿಡಿ ಫಸ್ಟು. ಅದು ಕೂಡ ದೂರ ಎಲ್ಲೂ ಇಲ್ಲ, ಆ ತಿರುಪತಿ ಬೆಟ್ಟದಲ್ಲೇ ಆ ಒಂದು ಪುಷ್ಕರಣಿ ಇದೆ ಅಲ್ವಾ, ಸೊ ಪುಷ್ಕರಣಿ ಪಕ್ಕದಲ್ಲೇ ಭೂವರಾಹ ಸ್ವಾಮಿ ಇರುವಂಥದ್ದು. ಹಾಗೆಯೇ ಉತ್ಸವಗಳೆಲ್ಲ ಮಾಡ್ತಾರಲ್ಲ, ಉತ್ಸವಗಳೆಲ್ಲ ಮಾಡ್ತಾರಲ್ವ, ಆ ಉತ್ಸವ ಮಾಡೋ ಪಕ್ಕದಲ್ಲೇ ಇರುವಂಥದ್ದು. ಹಾಗೆ ಪುಷ್ಕರಣಿ ಪಕ್ಕದಲ್ಲೇ ಇರುವಂಥದ್ದು ದೇವಸ್ಥಾನ. ಅಲ್ಲಿಗೆ ಹೋಗಿ ಬಂದು ಆಮೇಲೆ ನಾವು ದೇವ ದರ್ಶನಕ್ಕೆ ಹೋಗೋದ್ರಿಂದ ಎಲ್ಲ ಸಂಕಷ್ಟಗಳು ಪಾರಾಗುತ್ತೆ, ನಮ್ಮ ಇಷ್ಟಾರ್ಥಗಳು ಕೂಡ ಸಿದ್ಧಿ ಆಗತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ನಿಮಗೆ ತಿರುಪತಿಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಇಲ್ಲೇ ನಮ್ಮ ನೀವೇನಾದರೂ ಬೆಂಗಳೂರು ಅಥವಾ ಕರ್ನಾಟಕ ಸುತ್ತಮುತ್ತ ಇದ್ದೀರಾ ಅಂದರೆ ನಾನು ಇನ್ನೂ ಒಂದು ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ಅದು ನಮ್ಮ ಕಲ್ಲಳ್ಳಿಯ ಶ್ರೀ ಭೂವರಾಹ ಸ್ವಾಮಿ ಭೂವರಾಹ ಸ್ವಾಮಿ ಟೆಂಪಲ್ ಬಗ್ಗೆ. ಸೊ ಈ ದೇವಾಲಯ ಬಂದ್ಬಿಟ್ಟು ಸುಮಾರು ಎರಡೂವರೆ ಸಾವಿರ ವರ್ಷಗಳಿಗಿಂತ ಹೆಚ್ಚು ಹಳೆಯದು ಅಂತ ಹೇಳ್ತಾರೆ. ಈ ಪ್ರದೇಶ ಇವಾಗ ಒಂದು ಪುಣ್ಯಕ್ಷೇತ್ರ ಅಥವಾ ಪವಿತ್ರ ಪ್ರದೇಶ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಗೌತಮ ಮಹರ್ಷಿ ಅವರಿದ್ದಾರಲ್ಲ, ಅವರು ಸಾಲಿಗ್ರಾಮನ ಪೂಜೆ ಮಾಡ್ತಾ ಇದ್ರಂತೆ. ತುಂಬ ವರ್ಷಗಳ ನಂತರ ವೀರಬಲ್ಲಾಳ ಅಂತ ರಾಜ ಇದ್ರಲ್ವ, ಸೊ ಅವರು ಕಾಡಿನಲ್ಲಿ ಬೇಟೆ ಆಡೋ ಸಮಯದಲ್ಲಿ ಒಂದು ಸಲ ಏನಾಗತ್ತೆ ಅಂತಂದರೆ, ಅವರು ಒಂದು ದೊಡ್ಡ ಮರದ ನೆರಳಲ್ಲಿ ವಿಶ್ರಾಂತಿನ ಪಡೀತಾ ಇರ್ತಾರೆ. ಒಂದು ಮಲ್ ಮೊಲನ ಬೇಟೆ ಆಡ್ಕೊಂಡು ಬಂದು ಬರ್ತಾ ಇರ್ತಾರೆ. ಸೊ ಆ ಮೊಲನ ಬೇಟೆ ಆಡಬೇಕಾದ್ರೆ ಒಂದು ನಾಯಿಯನ್ನು ನೋಡ್ತಾರೆ. ಅವರು ಒಂದು ಪ್ಲೇಸನ್ನು ತಲುಪ್ತಾರೆ, ಒಂದು ನಿರ್ದಿಷ್ಟ ಪ್ಲೇಸನ್ನು ತಲುಪ್ತಾರೆ. ತಲುಪಿದಾಗ ಆ ಮೊಲನ ಅವರು ಹಿಂತಿರುಗಿ ನೋಡ್ತಾ ಇದ್ದರೆ ನಾಯಿ ಅದನ್ನು ಬೆನ್ನಟ್ಕೊಂಡು ಹೋಗೋದಕ್ಕೆ ಆರಂಭಿಸುತ್ತಂತೆ. ಸೊ ಇದು ಒಂಥರ ವಿಚಿತ್ರವಾದ ಘಟನೆ ಇದೆಯಲ್ಲ ಅಂತ ಹೇಳಿ ರಾಜ ಅದನ್ನು ಗನ ಗಮನಿಸ್ತಾರೆ. ಅವ್ರಿಗೇನೋ ಒಂದು ಇಲ್ಲಿ ವಿಶೇಷವಾದ ಶಕ್ತಿಗಳಿದೆ ಅನ್ನೋದು ಒಂದು ರೀತಿ ಆ ರಾಜರಿಗೆ ಮನದಟ್ಟಾಗತ್ತೆ. ಆವಾಗ ಇಡೀ ಪ್ರದೇಶನ ಅವರು ಅಗೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಅಗೆಯೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಭೂಮಿಯ ಪದರಗಳಲ್ಲಿ ಪದರಗಳಲ್ಲಿ ಒಂದು ವರಾಹನಾಥ ಸ್ವಾಮಿ ವಿಗ್ರಹನ ಸಿಗ್ ವಿಗ್ರಹ ಸಿಗುತ್ತೆ. ಆವಾಗ ರಾಜ ಏನು ಮಾಡ್ತಾರಂದರೆ ಅದಕ್ಕೆ ಒಂದು ದೇವಸ್ಥಾನನ ಕಟ್ಟಿ ಪೂಜೆಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಪ್ರಾರ್ಥನೆಗಳೆಲ್ಲ ಮಾಡ್ತಾರೆ. ಸೊ ನಾವು ಇವಾಗ ನೋಡ್ತಾ ಇರೋಂಥ ದೇವಸ್ಥಾನ ಏನಿದೆ, ಆಗಿನ ಕಾಲದಲ್ಲಿ ರಾಜರು ಕಟ್ಟಿರೋಂಥ ಒಂದು ದೇವಸ್ಥಾನಗಳ ಅವಶೇಷಗಳು. ಹಾಗೆಯೇ ಇವಾಗಲೂ ಕೂಡ ಆ ದೇವಸ್ಥಾನದ ಮುಂದೆ ಇವಾಗ ಇವಾಗೇನು ಶಾಸನಗಳೆಲ್ಲ ಇರ್ತಾರಲ್ಲ, ಸೊ ಆ ಶಾಸನಗಳೆಲ್ಲ ಇವಾಗಲೂ ಕೂಡ ಇದೆ ಅದೇ ಟೆಂಪಲಲ್ಲಿ ನೀವು ನೋಡ್ಬೋದು. ಸೊ ಈಗ ಸುತ್ತ ಫುಲ್ಲು ಚೆನ್ನಾಗಿ ಎಲ್ಲನೂ ಡೆಕೋರೇಟ್ ಮಾಡಿ, ಅಂದರೆ ಚೆನ್ನಾಗಿ ದೇವಸ್ಥಾನನ ಕಟ್ಟಿರ್ತಾರೆ. ಬಟ್ ಹಳೆಯದು, ಈಗ ತಿರುಪತಿ ಬೆಟ್ಟದಲ್ಲಿ ಹೇಗೆ ದೇವಸ್ಥಾನ, ಹಳೆ ದೇವಸ್ಥಾನನ ಉಳಿಸ್ಕೊಂಡು ಸುತ್ತ ಎಲ್ಲ ಡೆವಲಪ್ ಮಾಡಿದಾರಲ್ವ, ಹಳೆ ದೇವಸ್ಥಾನದಲ್ಲೇ ಮೂಲ ವಿಗ್ರಹ ಇರುತ್ತೆ, ಅದೇ ಅದೇ ದೇವಸ್ಥಾನನೇ ಉಳಿಸ್ಕೊಂಡು ಸುತ್ತನೂ ಅವ್ರು ಡೆವಲಪ್ ಮಾಡಿದಾರಲ್ಲ, ಅದೇ ಥರನೇ ಇದು ಕೂಡ. ಮತ್ತು ಹೊಯ್ಸಳದ ರಾಜ ಮೂರನೇ ವೀರ ಬಲ್ಲಾಳ ಸ್ಥಾಪ್ ನಿರ್ಮಿಸಿದಂಥ ತುಂಬ ಪುರಾತನವಾದ ಭೂವರಾಹ ಸ್ವಾಮಿ ದೇವಸ್ಥಾನ. ಸೊ ಈ ರೀತಿ ಒಂದು ದೈವಿಕ ಒಂದು ಹಸ್ತಕ್ಷೇಪ ಇರುವಂಥ ಈ ಒಂದು ದೇವಸ್ಥಾನದಲ್ಲಿ ನಮ್ಮ ಭಾರತೀಯ ಒಂದು ಶ್ರೀಮಂತ ಪರಂಪರೆ ಮತ್ತು ಸಂಸ್ಕೃತಿಯನ್ನು ನಾವೇನು ಪಾಲಿಸ್ತೀವಲ್ಲ, ಪಾಲಿಸ್ ಪಾಲಿಸೋದಕ್ಕೆ ನಮಗೊಂದು ಸುವರ್ಣ ಅವಕಾಶ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಾವೆಲ್ಲರೂ ಈ ಒಂದು ಭೂಮಿಯಲ್ಲಿ ಹುಟ್ಟಿರೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಹಾಗೆಯೇ ಕಲ್ಲಳ್ಳಿ ಭೂವರಾಹ ಸ್ವಾಮಿ ದೇವಸ್ಥಾನ ನಾವು ಏನು ಎಲ್ಲಿದೆ ಅಂತಂದರೆ, ಸೊ ಕೆ ಆರ್ ಎಸ್ನ ಹಿಂಭಾಗದ ನೀರಿನಲ್ಲಿ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ, ಹಾಗೆಯೇ ಹೇಮಾವತಿ ನದಿಯ ತೀರದಲ್ಲಿ ಕಲ್ಲಳ್ಳಿ ಗ್ರಾಮ ಅಂತ, ಕಲ್ಲಳ್ಳಿ ಗ್ರಾಮದಲ್ಲಿ ದೇವ ದೇವಸ್ಥಾನ ಇದೆ ಅಂತಲೇ ಹೇಳ್ಬೋದು. ಸೊ ದೇವಾಲಯ ಹಲವು ಪ್ರವಾಹಗಳಿಂದ ಉಳಿದುಕೊಂಡಿದೆ. ಈ ದೇವಾಲಯವನ್ನು ಬೂದುಕಲ್ಲನ್ನು ಬಳಸಿ ಆಯತಾಕಾರದಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳ್ತಾರೆ. ಹೊರಗಿನಿಂದ ತುಂಬ ಸರಳವಾಗಿ ಕಾಣುತ್ತೆ, ಆದರೆ ಒಳಗಡೆ ವಿಗ್ರಹ ತುಂಬ ಅದ್ಭುತವಾಗಿದೆ. ದೇವಸ್ಥಾನದಲ್ಲಿ ಎರಡು ಭಾಗಗಳಾಗಿ ವಿಂಗಡ್ ವಿಂಗಡಣೆ ಮಾಡಿದ್ದಾರೆ. ಅಂದರೆ ಗರ್ಭಗೃಹ ಅಂತ ಅಥವಾ ಗರ್ಭಗುಡಿ ಮತ್ತು ಹೊರ ಆವರಣ, ಅಂದರೆ ಹೊರ ಆವರಣ ಗರ್ಭಗುಡಿ ಸಪ್ರೇಟು, ಆವರಣ ಸಪ್ರೇಟು ಅಂತ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ಇದೇ ಥರನೇ ಇರುತ್ತೆ. ಹಾಗೆಯೇ ಭೂವರಾಹ ಸ್ವಾಮಿ ಏನು ವಿಷ್ಣುವಿನ ಮೂರನೇ ಅವತಾರ ಅಂತಲೇ ಹೇಳ್ತಾರಲ್ವ. ಸೊ ಮೂರನೇ ಅವತಾರದಲ್ಲಿ ವಿಷ್ಣು ಭೂದೇವಿಯನ್ನು ಹಿರಣ್ಯಾಕ್ಷ ರಿಂದ ಕಾಪಾಡಿಕೊಂಡು ಆ ಒಂದು ಹಂದಿ ರೂಪನ ಪಡ್ಕೊಳ್ಳೋದು ಆ ಟೈಮಲ್ಲಿನೇ ಭೂವರಾಹ. ಹಾಗಾಗಿನೇ ಭೂವರಾಹ ಸ್ವಾಮಿ ಅಂತ ನಾವೆಲ್ಲರೂ ಹೇಳ್ತೀವಿ. ವಿಗ್ರಹ ಹದಿನೈದು ಅಡಿ ಎತ್ತರ ಇದೆ, ಹಾಗೆಯೇ ಸುಖಾಸನ ಭಂಗಿಯಲ್ಲಿದೆ ಅಂತ ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಯಾರೆಲ್ಲ ನೀವು ಮನೆ ಕಟ್ಟಬೇಕು ಅಥವಾ ಜಮೀನ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರೆಲ್ಲರೂ ಈ ಒಂದು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಇಲ್ಲಿಂದ ಒಂದು ಕಲ್ಲನ್ನು ತಗೊಂಡು ತಗೊಂಡು ಬಂದು ಮನೆಯಲ್ಲಿ ಇಟ್ಟು ನಾವು ಪೂಜೆ ಮಾಡೋದ್ರಿಂದ, ನಾವೇನು ಸೈಟ್ ತೊಗೋಬೇಕು ಅಥವಾ ಮನೆ ಕಟ್ಟಬೇಕು, ಮನೆ ಕಟ್ಟೋರಾದರೆ ಇಲ್ಲಿ ಒಂದು ಇಟ್ಟಿಗೆ ಕಲ್ಲಿರುತ್ತೆ. ಸೊ ಇಟ್ಟಿಗೆ ಕಲ್ಲನ್ನ ತೊಗೊಂಬಂದು ಪೂಜೆ ಮಾಡಿ ನಾವೇನು ಮನೆ ಕಟ್ತಿರ್ತೀವಲ್ಲ ಆ ಮನೆಗೆ ಜೋಡಿಸ್ಬೇಕು. ಇಲ್ಲ ನಾವು ಭೂಮಿಯನ್ನು ಖರೀದಿ ಮಾಡಲಿಲ್ಲ, ಖರೀದಿ ಮಾಡಬೇಕು ಅನ್ನೋರು ಅಲ್ಲಿ ಮಣ್ಣಿರುತ್ತೆ. ಸೊ ಮಣ್ಣನ್ನು ತೊಗೊಂಬಂದು ನಾವು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಆ ಒಂದು ಭೂಮಿ ಫಲ ಏನಿರುತ್ತಲ್ಲ ಅದು ನಮಗೆ ಸಿಗುತ್ತೆ. ಮನೆ ಇನ್ ಕೇಸ್ ಸೆಂಟ್ರಲ್ಲೇ ಕಟ್ಟಿ ಅರ್ಧಕ್ಕೆ ಬಿಟ್ಬಿಡ್ತೀವಿ ಅಂತಂದರೆ ಆವಾಗೂ ಕೂಡ ನಾವು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದ್ರಿಂದ ಆ ಸೆಂಟ್ರಕ್ಕೆ ಸೆಂಟ್ರಲ್ಲೇ ನಿಂತಂಥ ಒಂದು ಕೆಲಸಗಳೇನಿರುತ್ತೆ ಅದು ಕೂಡ ನಮಗೆ ಪರಿಪೂರ್ಣ ಆಗಿ ಆ ಒಂದು ಮನೆ ಅರ್ಧದಲ್ಲೇ ಏನಿರುತ್ತಲ್ಲ, ಸೊ ಅದನ್ನು ನಾವು ಪೂರ್ತಿಯಾಗಿ ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಭೂವರಾಹ ಸ್ವಾಮಿ ಸುಮಾರು ಒಂದೆರಡು ವರ್ಷ, ಎರಡು ಸಾವಿರ ವರ್ಷ ಹಳೇದಾಗಿರುವಂಥ ಒಂದು ದೇವಸ್ಥಾನ. ನಿಜಕ್ಕೂ ಈ ಒಂದು ದೇವಸ್ಥಾನ ನಮ್ಮ ಒಂದು ಸರೌಂಡಿಂಗ್ಸಲ್ಲೇ ಇರೋದು ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಭೂವರಾಹ ಸ್ವಾಮಿ ದೇವಸ್ಥಾನ ಇರೋದು ಕಲ್ಲಳ್ಳಿ, ಗಂಜಿಗೆರೆ ಪೋಸ್ಟು, ಬೂಕನಕೆರೆ ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಸೊ ಇಲ್ಲಿರುವಂಥ ಒಂದು ದೇವಸ್ಥಾನ ಯಾರಾದರೂ ಹೋಗಲಿಲ್ಲ ಅಂತಂದರೆ ಹೋಗಿ ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ಮನೆಗೆ ನೀವೇನಾದರೂ ಪೂಜೆ ಏನು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದೆಲ್ಲನೂ ಇಷ್ಟಾರ್ಥಗಳ ಸಿದ್ಧಿಯಾಗತ್ತೆ. ಸೊ ತುಂಬಾ ಒಂದು ಪುರಾತನವಾದ ದೇವಸ್ಥಾನ. ಸೊ ನಾವು ಯಾಕೆ ದೇವಸ್ಥಾನಗಳಿಗೆ ಹೋಗ್ತೀವಿ? ಹಳೆ ಕಾಲದ ದೇವಸ್ಥಾನಗಳಿಗೆ ಹೋಗೋದ್ರಿಂದ ತುಂಬ ಅಂದರೆ ತುಂಬ ವರ್ಷಗಳ ಹಳೆ ಹಳೆ ಕಾಲದ ದೇವಸ್ಥಾನಗಳಿಗೆ ಹೋಗ್ತೀವಲ್ಲ, ಸೊ ಆ ದೇವಸ್ಥಾನಗಳಲ್ಲಿ ಏನೋ ಒಂದು ರೀತಿ ಶಕ್ತಿ ಇರುತ್ತೆ, ಏನೋ ಒಂದು ರೀತಿ ಪವರ್ ಇರುತ್ತೆ. ಹಾಗಾಗಿ ಜನಗಳನ್ನ ಕೂಡ ಆಕರ್ಷಣೆ ಮಾಡುತ್ತೆ. ಅಲ್ಲಿಗೆ ಹೋಗಿ ಬಂದಾಗ ನಮಗೂ ಕೂಡ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಅಂತ ಇರುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಅಂದ್ಕೊಂಡು ಕೆಲಸಗಳು ಆಗಬೇಕು ಅಂದರೆ ನಾವೇನು ಮಾಡ್ತೀವಿ, ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಪೂಜೆಗಳನ್ನ ಮಾಡ್ತೀವಿ. ಅದೇ ರೀತಿ ಯಾರೆಲ್ಲ ದೇವ್ರನ್ನ ನಂಬ್ತಾರೆ ಅವರು ನಂಬಿ, ಅದೆಲ್ಲ ಅವ್ರವ್ರ ನಂಬಿಕೆ. ಸೊ ನಂಬಿಕೆ ಇರೋರು ನಂಬಿಕೆ ಇಟ್ಟು ಪೂಜೆ ಮಾಡ್ತಾರೆ, ಇಲ್ಲ ಅನ್ನೋರು ಪರವಾಗಿಲ್ಲ, ಅದು ಅವ್ರವ್ರ ಇಷ್ಟಕ್ಕೆ ಬಿಟ್ಟದ್ದು, ನಾವು ಯಾರನ್ನೂ ಬಲವಂತ ಮಾಡೋಕ್ಕಾಗಲ್ವಲ್ಲ. ಹಾಗಾಗಿ ಸೊ ಬುಧವಾರ ಭೂವರಾಹ ಸ್ವಾಮಿ ವಾರ ಅಂತ ಹೇಳ್ತಾರೆ. ಅವತ್ತಿನ ದಿನವೇ ನೀವು ಪೂಜೆಗಳನ್ನ ಮಾಡೋದು, ಅಥವಾ ಅಂದರೆ ಭೂವರಾಹ ಸ್ವಾಮಿಗೆ ಪೂಜೆ ಮಾಡೋವಂಥದ್ದು, ಈ ರೀತಿ ಎಲ್ಲ ಮಾಡೋದ್ರಿಂದ ನಾವೇ ನಮಗೇನು ಇಷ್ಟ ಆಗ್ತದೆ.
ಶಿರಸಿ ಶ್ರೀ ಮಾರಿಕಾಂಬ ಜ್ಯೋತಿಷ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.